ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅನುದಾನ ಸಿಗ್ತಾ ಇಲ್ಲ ಶಾಸಕರ ನನಗೇನು ಅನಿಸಿಲ್ಲ ಅದರ ಬಗ್ಗೆ ನಿಮಗೆ ಕೊಟ್ಟಿದ್ದರು ನಮಗೂ ಕೊಟ್ಟಿದ್ದಾರೆ ಅನೇಕ ಕ್ಷೇತ್ರಗಳಿಗೂ ಕೊಟ್ಟಿದ್ದಾರೆ ಯಾವ ಕ್ಷೇತ್ರಗಳಲ್ಲಿ ನಿಂತಿಲ್ಲ ಈಗ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯತ್ ರಸ್ತೆಗಳಿಗೆ ಈಗಾಗಲೇ ಅನೇಕ ಕಡೆ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಮತಿ ಕೊಡುವಂಥ ಒಂದು ಹಂತದಲ್ಲಿದೆ ಲೋಕೋಪಯೋಗಿ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ನೀರಾವರಿ ಇಲಾಖೆ ಕೊಟ್ಟಿದ್ದಾರೆ ಸ್ವಲ್ಪ ಮಟ್ಟಿಗೆ ಮತ್ತು ಅದಕ್ಕೆ ಸುಮಾರು ಒಂದು ಐವತ್ತೈವತ್ತಾರು ಸಾವಿರ ಕೋಟಿ ಹಣ ಹೋಗೋದರಿಂದ ಅದು ಅಭಿವೃದ್ಧಿ ಅಲ್ಲ ಏನೋದು ಯಾರು ನಿರ್ಗತಿಕರು ಇರ್ತಾರೆ ಬಡವರು ಇರ್ತಾರೆ ಅಂಥವ್ರ ಜೀವನ ಮಟ್ಟ ಸುಧಾರಣೆ ಆದದ್ದು ಅಭಿವೃದ್ಧಿ ಅಲ್ಲ ಏನೋದು ಏನು ರಸ್ತೆ ಜರಂಡಿ ಮಾಡಿದ್ರೆ ಅಷ್ಟೇ ಅಭಿವೃದ್ಧಿ ಬಡವರ ಜೀವನ ಮಟ್ಟ ಒಂದು ಸುಧಾರಣೆ ಕೂಡ ಸಂದರ್ಭದಲ್ಲಿ ಅಭಿವೃದ್ಧಿ ಲೆಕ್ಕಕ್ಕೆ ನಾವು ತಗೋಬೇಕಾಗತ್ತೆ ಸಾರಿಗೆ ದರ ಹೆಚ್ಚು ಬಿಜೆಪಿ ನೋಡಿ ಸುಮಾರು ಹದಿನೈದು ವರ್ಷದಿಂದ ಯಾವುದೇ ದರ ಹೆಚ್ಚಲ ಮಾಡದೇ ಇರೋದ್ರಿಂದ ಆ ನಾಲ್ಕು ನಿಗಮದಲ್ಲಿ ಸ್ವಲ್ಪ ಹಾನಿ ಆಗ್ತಕ್ಕಂಥದ್ದು ಸರಿ ಮಾಡಬೇಕು ಅಂತೇಳಿ ಸ್ವಲ್ಪ ಏರಿಸಿದ್ದಾರೆ ಏರ್ಸಿದ್ದಾರೆ ಸಾರ್ವಜನಿಕರು ಕೂಡ ಅದಕ್ಕೆ ಸಹಕಾರ ಕೊಡ್ಬೇಕಾಗಿತ್ತು ಕೂಡ ನಕ್ಸಲೀಸ್ ತಗೊಂಡಿದ್ರಲ್ಲ ಅವ್ರು ಯಾರಿಗೆ ಯಾರು ಶರಣಾದರು ಪ್ರಧಾನಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ಒಂದ್ಸಲ ಆಗಿತ್ತಲ್ಲ ಅದಕ್ಕೆ ಅದಕ್ಕೆ ಏನ್ ಹೇಳ್ತಾರೆ ಪ್ರಕ್ರಿಯೆ ಮಾಡಿದ ಒಂದು ಒಳ್ಳೆ ಬೆಳವಣಿಗೆ ಇಂಥ ಚಟುವಟಿಕೆಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಒಳ್ಳೆ ಮನುಷ್ಯನಿಂದ ಇದನ್ನು ಕಾರ್ಯ ಮಾಡಿರ್ತಕ್ಕಂಥ ಅವರು ಶಸ್ತ್ರಾಸ್ತ್ರಗಳೆಲ್ಲಿದ್ದಾವೆ ಅವ್ರ ಬಟ್ಟೆಗಳಲ್ಲಿದ್ದಾವೆ ಅವ್ರ ಎಲ್ಲಿದಾವೆ ಅಂತ ಕೇಳೋದು ಅದ್ರದ್ದು ಮುಂದೆ ಇಲಾಖೆ ಇರುತ್ತೆ ಇಲಾಖೆ ತನಿಖೆ ಮಾಡ್ತಾರೆ ಅಂಥವು ಯಾವುದಾರ ಇದ್ರೆ ಅದನ್ನು ವಶಪಡಿಸ್ಕೊಳ್ತಕ್ಕಂಥ ಇಲಾಖೆ ಕೆಲಸ ಮಾಡ್ತಾರೆ ಅವ್ರು ಮುಖ್ಯಮಂತ್ರಿ ಕೆಲಸ ಅಲ್ಲ ಅಲ್ಲ ಮುಖ್ಯಮಂತ್ರಿಗಳು ಏನು ಕಾಡಿಗೆ ಹೋಗಿ ಅವ್ರನ್ನ ಶಸ್ತ್ರಾಸ್ತ್ರ ಹುಡುಕ್ಬೇಕಾ ಸಿಬ್ಲೆ ಕಾನೂನಿದೆ ಕಾನೂನು ಚೌಕಟ್ಟಿನಲ್ಲಿ ಅದು ಅದಾಗುತ್ತೆ ಅವರು ಶರಣಾಗತಿಯಾಗಿ ಇನ್ ಮುಂದೆ ನಾವು ಕೂಡ ಸ್ಥಳಗಳ ಸ್ಥಳಗಳು ಜಿಲ್ಲೆಗಳಾಗಬೇಕು ಅಂತಕ್ಕಂಥ ಅಭಿಪ್ರಾಯ ಜಿಲ್ಲೆಯಲ್ಲಿ ಇದೆ ಬೆಳಗಾವಿ ಬಹಳ ದೊಡ್ಡ ಜಿಲ್ಲೆ ಹದಿನೆಂಟು ಕ್ಷೇತ್ರ ಹೊಂದಿರತಕ್ಕಂಥದ್ದು ಬಹಳ ದೊಡ್ಡ ಜಿಲ್ಲೆ ಇರುವುದರಿಂದ ಆಡಳಿತಾತ್ಮಕ ತೊಂದರೆ ಆಗುತ್ತೆ ಬಹಳ ದೂರದಿಂದ ಬರಬೇಕಾಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಇದೆ ಬಹುದಿನಗಳಿಂದ ಚಿಕ್ಕೋಡಿನೂ ಆಗಬೇಕು ಗೋಕಾಕ ಆಗಬೇಕು ಮತ್ತು ಅತಿನೇನೂ ಆಗಬೇಕು ಅಂತೇಳಿ ಜನ ಕೇಳ್ತಾ ಇದ್ದಾರೆ ಆ ಸಂದರ್ಭದಾಗ ನಾವು ಚರ್ಚೆ ಮಾಡ್ತೀವಿ ಅದು ಯಾವುದು ಕೂಡ ಗೊತ್ತಿಲ್ಲ ಅದು ಮುಖ್ಯಮಂತ್ರಿಗಳನ್ನೇ ಹೇಳಬೇಕಾಗುತ್ತೆ ಅದು ಮುಖ್ಯಮಂತ್ರಿಗಳನ್ನು ಅದನ್ನು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು ಮುಖ್ಯಮಂತ್ರಿಗಳು ಹೈಕಮಾಂಡ್ ಅದಕ್ಕೆ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಅನೇಕ ಜನರು ಕೂಡ ಒತ್ತಾಯ ಮಾಡಿದ್ದಾರೆ ಈ ಬಾರಿ ಮತ್ತು ನಿಮ್ಗೆ ಸಿಗುತ್ತೆ ಅನ್ನೋದು ಕೂಡ ನಿರೀಕ್ಷೆ ಅನೇಕ ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ನಾನೇನೀಗ ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ ಕೊಟ್ಟರು ಸಂತೋಷ ಕುಡ್ದ ಇದ್ರೂ ಸಂತೋಷ ಅದ್ರ ಬಗ್ಗೆ ನಾನೇನು ಅಪಾಪಿಸ್ತಾ ಅಂತಕ್ಕಂಥ ವ್ಯಕ್ತಿ ಅಲ್ಲ ಸರ್ ಚಿಕ್ಕೋಡಿ ಜಿಲ್ಲೆ ಯಾವತ್ತಿಲ್ಲ ನಾನು ಒಂದು ಮನೆಯಲ್ಲೇ ಇದ್ದೀನಿ ಮತ್ತೆ ಅವಾಗ ವಾಪಸ್ಸಿ ಅವರೆಲ್ಲ ಬಿಜೆಪಿ ಜಗದೀಶ್ ಶೆಟ್ಟರಿಗೆ ನನಗೆ ಯಾಕೆ ತಳಕಾಗ್ತಿದ್ರಿ ಅವ್ರದ್ದು ಬೇರೆ ನಮ್ಮದೂ ಬೇರೆ ಅಲ್ಲ ಇಲ್ಲಿ ನನಗೆ ಸ್ಥಳೀಯ ಚುನಾವಣೆಯಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿದ್ದೆ ಅಲ್ಲಿ ಪಠಾಣರು ಅಭ್ಯರ್ಥಿ ಆಗಿದ್ದರಿಂದ ಅಲ್ಲಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ವಿ ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ ಅಲ್ಲಿ ಯಶಸ್ವಿಯಾಗಿದ್ವಿ ಗೆದ್ದಿದೆ

ಅನಾಮದೇ ಅಂದ್ರೆ ಅದು ಸುಳ್ಳು ಇರ್ಬೋದು ನಿಜ ಇರ್ಬೋದು ಆಧಾರ್ ಅದಕ್ಕೆ ಯಾವುದು ಆಧಾರ್ ಇರೋದಿಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋದು ಅನಾವಶ್ಯಕ ಈ ಕಡೆ ದಾವಣಗೆರೆ ಶಾಸಕರು ಶಿವಗಂಗಾ ಇದ್ದಾರೆ ಸಿ ಅವರು ಹಾಕ್ತಾರೆ ನೀವು ರಾಂಗ್ ಅಡ್ರೆಸ್ ಪತ್ರ ಬರೆದ್ರೆ ಹೆಂಗ್ ಉತ್ತರ ಸಿಗ್ತದೆ ಯಾರು ಹೇಳಿರ್ತಾರೆ ಅವ್ರನ್ನ ಕೇಳಬೇಕು ನನಗೇನು ಗೊತ್ತಿಲ್ಲ ಅದು ಅದು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ದಲ್ಲಿ ಏನು ಚರ್ಚೆ ಆಗಿತ್ತು ನಮ್ಗೆ ಯಾರಿಗೂ ಕೂಡ ಶಾಸಕರಿಗಾಗಲಿ ಅಥವಾ ಸಚಿವರಿಗಾಗಲಿ ಅದರದ್ದು ಮಾಹಿತಿ ಇಲ್ಲ ಅದರದ್ದು ಏನು ಆಗಿದೆ ಅನ್ನುವಂಥದ್ದು ಅವರೇ ಹೇಳಬೇಕಾಗ್ತದೆ ಅವರಿಬ್ಬರು ಅಥವಾ ಇಲ್ಲಾಂದರೆ ಹೈಕಮಾಂಡ್ರು ಹೇಳಬೇಕು ಈ ಅವರ ಲಿಂಗೈಕ ಆದಮೇಲೆ ಅವರ ಒಂದು ಸಮಾಧಿ ನಿರ್ಮಾಣ ಆಗಿರಲಿಲ್ಲ ಅದು ನಿರ್ಮಾಣ ಆಗಿದೆ ಇವತ್ತದ ಶಾಸ್ತ್ರೋಕ್ತವಾಗಿ ಇವತ್ತು ಅದನ್ನು ಪೂಜೆ ಮಾಡಿ ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಬಿಜಾಪುರ ಮತ್ತು ಬಾಗಲಕೋಟೆ ಇಬ್ಬರು ಲೋಕಸಭಾ ಸದಸ್ಯರು ಸ್ಥಳೀಯ ಸಚಿವರು ಮತ್ತು ಎಲ್ಲ ಶಾಸಕರು ಅನೇಕ ಜನ ಭಾಗವಹಿಸ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು ಇದು ರಾಜಕೀಯ ವೇದಿಕೆ ಅಲ್ಲ ಇದು ಧಾರ್ಮಿಕ ವೇದಿಕೆ ಅದರಿಂದ ಇಲ್ಲಿ ರಾಜಕೀಯ ಯಾವುದೇ ಒಂದು ಮಾತನಾಡ್ತಕ್ಕಂಥದ್ದಾಗಲಿ ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂಥೇಳಿ ನಮ್ಮದು ಒಂದು ಅಭಿಪ್ರಾಯ ಇದೆ